ತುಪ್ಪದ ಬೆಳಗ್ಗೆ ರಾಗಿಣಿಯವರು ರಾಮನವಮಿಯನ್ನು ತುಂಬ ವಿಶೇಷವಾಗಿ ಸೆಲೆಬ್ರೇಟ್ ಮಾಡಿರುವಂಥದ್ದು. ಬೆಂಗಳೂರಿನ ಆಂಜನೇಯ ಟೆಂಪಲ್ನಲ್ಲಿ ಫುಡ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಮಾಡ್ತಾನೆ ಆ, ರಾಮನ ಆರಾಧನೆ ಮಾಡಿರುವಂಥದ್ದು ತುಂಬ ವಿಶೇಷ. ಹಾಗೆಯೇ ಈ ಸಂದರ್ಭದಲ್ಲಿ ಪೂಜೆ ಏನಿತ್ತು, ಆ ಪೂಜೆಯಲ್ಲಿ ಪಾಲ್ಗೊಂಡು ರಾಮನ ಒಂದು ಆರಾಧನೆ ಮಾಡಿ, ಧ್ಯಾನ ಮಾಡಿ, ಆ, ಒಂದಷ್ಟು ಫೋಟೋಗಳನ್ನು ಕೂಡ ಆ ದೇವಸ್ಥಾನದಲ್ಲಿ ಕುಳಿತು ತೆಗೆಸ್ಕೊಂಡಿರುವಂಥದ್ದು ವಿಶೇಷವಾಗಿ ಕಾಣುತ್ತೆ. ಸಾಮಾನ್ಯವಾಗಿ ಆ, ಸಾರಿ ಹಾಗೆಯೇ ಮತ್ತು ಮಗುದು ಹೀಗೆ ಬೇರೆ ಬೇರೆ ಡ್ರೆಸ್ಗಳನ್ನು ಧರಿಸ್ಕೊಳ್ಳುವಂಥ ರಾಗಿಣಿಯವರು ಇಲ್ಲಿ ಸಿಂಪಲ್ಲಾಗಿ ಡ್ರೆಸ್ಸನ್ನು ಧರಿಸಿಕೊಂಡು ಒಂದಷ್ಟು ಪೋಸ್ಗಳನ್ನು, ಸಿಂಪಲ್ ಪೋಸ್ಗಳನ್ನು ಕೊಟ್ಟು ಆ ಫೋಟೋಗಳನ್ನು ಶೇರ್ ಮಾಡಿರುವಂಥದ್ದು ತುಂಬ ವಿಶೇಷ ಅನಿಸುತ್ತೆ. ಹಬ್ಬದ ಒಂದು ಹಿನ್ನೆಲೆ ಏನಿದೆ ಅದು ಈ ಫೋಟೋಗಳ ಹಿಂದೆ ಕಾಣುತ್ತೆ. ಲೈಟ್ಗಳು ಇರುವಂಥದ್ದು. ದೇವಸ್ಥಾನದಲ್ಲಿ ರಾಮನವಮಿಯ ಒಂದು ಸಂದರ್ಭ ಹೇಗಿತ್ತು ಅಂತ ಹೇಳಿ ಇಲ್ಲಿ ನಮಗೊಂದು ಝಲಕ್ ಸಿಗುತ್ತೆ ಅಂತ ಹೇಳ್ತಾ ನನ್ನ ಈ ಒಂದು ಆ, ಮಾಹಿತಿಯ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.